ನೀರ್ ಹೋಯ್ತಾರ ಏನ್ರು? ಬರಕ್ ಬಂದ್ ನಮಗ್ ಗುದ್ದಾಡ್ ಹೋಯ್ತಾರ.
ಬರೋದು ಮುಂಜಾನೆ ಒಂದ್ ತಾಸು ಬಿಡ್ತಾರ, ಸಂಜೆ ಹೊತ್ತು ಸಾಯಂಕಾಲ ಬಿಡಲ್ಲ. ಒಂದೇ ತಾಸ್ನಾಗ ಹೆಣ್ಮಕ್ಳು ಹೊಡೆದಾಡ್ತಾರ. ನನಗ ನೀವು
ಸೈದಾಪುರ್ ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ಪ್ರತಿಭಟನೆ ಮಾ ಪ್ರಕರಣ ದಾಖಲು ಮಾಡಬೇಕಾಗ್ತಕ್ಕಂಥದ್ದು ಇದೇ ಸಂದರ್ಭದಲ್ಲಿ.
ಯಾರು ಹೇಳ್ಬೇಕು ರೀ? ನಾವು ಹೇಳಿದ್ರೆ ಈಗ ಅವ್ರಿಗೆ ಹೇಳಿದ್ರೆ ಅವ್ರನ್ನ ಹೇಳಲ್ಲ, ಮತ್ತೆ ನಾವು ನಿಮಗೆ ಬಂದು ಭೇಟಿ ಆಗ್ಬೇಕಾಗ್ತದೆ ಸರ್ ನಾವು.
ನಮ್ಗಂತೂ ಗೊತ್ತಿಲ್ಲ, ಪ್ಲಾನ್ ಮಾಡ್ರಿ ಮೇಡಮ್, ನಮ್ಗೆ ಗೊತ್ತದ ಪ್ಲಾನ್ ಮಾಡಿದ್ದು.
ಒಂದ್ ನೀರಿನ ವ್ಯವಸ್ಥೆ ಇಲ್ಲ, ನಮ್ಮ ಊರಿಗಳು ನಳಗಳು ಇಲ್ಲ.
ನೀರಿಂದು ಬಾಳ ತೊಂದ್ರೆ ಅದ್ರಿ, ನೀರಿಂದು ಬಾಳ ಪರಿಸ್ಥಿತಿ ಅದ.
ಬಾಜು ಸರ್ಕಾರಿ ಶಾಲೆ ಇದೆ.
ರೈತರು ಹೋಗ್ತಕ್ಕಂಥ ಮುಖ್ಯ ರಸ್ತೆ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಮಾಡಬೇಕಾಗ್ತಕ್ಕಂಥದ್ದು ಇದೇ ಸಂದರ್ಭದಲ್ಲಿ.
ನಿಮ್ಮೆಲ್ಲರೂ ಹೂ ಅಂದ್ರೆ ಅಂದ್ರೆ
ಇಪ್ಪತ್ತೊಂದು ನಿಜಶರಣ ಅಂಬಿಗರ ಚೌಡಯ್ಯನ ಜಯಂತಿ ಅಂಗವಾಗಿ ನಾವು ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ಏನಂದ್ರೆ ಗ್ರಾಮಗಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಇವತ್ತು ಯಾದಗಿರಿ ತಾಲೂಕಿನ ನೀಲಹಳ್ಳಿ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ಮೆರವಣಿಗೆ ಸಂದರ್ಭದಲ್ಲಿ ಗ್ರಾಮಸ್ಥರು ಕಾರ್ಯಕ್ರಮ ಮುಗಿದ ತಕ್ಷಣ ಗ್ರಾಮಸ್ಥರು ಮಹಿಳೆಯರೆಲ್ಲ ಸೇರಿ ನನಗೇನಾದ್ರೆ ಈ ಊರಲ್ಲಿ ಸ ನಮ್ಮ ಊರಲ್ಲಿ ಶುದ್ಧ ಕುಡಿಯ ನೀರಿನ ಘಟಕ ಕೆಟ್ಟದ, ಮತ್ತು ಟ್ಯಾಂಕ್ ಪಾಚುಗಟ್ಟಿ ಹೋಗ್ಯದ, ಶಿಥಿಲಗೊಂಡದ, ಮತ್ತು ಚರಂಡಿ ಸ್ವಚ್ಛತೆ ಇಲ್ಲ, ಏನಿಲ್ಲ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ತಂದಾಗ ತಕ್ಷಣ ಅದನ್ನು ನಾನು ಒಂದು ವಾರದೊಳಗೆ ನಿಮಗೆ ಸಮಸ್ಯೆ ಬಗೆಹರಿಸಿಕೊಡೋದಾಗಿ ಭರವಸೆ ನೀಡಿದ್ದೆ. ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ತಕ್ಷಣ ಅದನ್ನು ಸರಿಪಡಿಸಿ, ಇಲ್ಲಾಂದ್ರೆ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದಾಗ ಇವತ್ತೇನಾದರೂ ಅಧಿಕಾರಿ ತಾಲೂಕು ಪಂಚಾಯಿತಿ ಮತ್ತು ಗ್ರಾಮೀಣ ಕುಡಿಯ ನೀರಿನ ಯೋಜನೆ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತ್ ಪಿ ಡಿ ಒ ಸಿಬ್ಬಂದಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆ ಎಲ್ಲ ಬಗೆಹರಿಸಿಕೊಡೋದಾಗಿ ಭರವಸೆ ನೀಡಿದ್ರೆ ಇದಕ್ಕೆ ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ. ಆದರೆ ಒಂದು ವಾರದಾಗೆ ಕುಡಿಯ ನೀರಿನ ಟ್ಯಾಂಕು ಸರಿಪಡಿಸದೆ, ಆರ್ ಒ ಪ್ಲಾಂಟ್ ರಿಪೇರಿ ಮಾಡದೆ ಮತ್ತು ಸ್ವಚ್ಛತೆಗೆ ಬ್ಲೀಚಿಂಗ್ ಪೌಡರ್ ಹೊಡೆದು ಸೊಳ್ಳೆಗಳು ಫಾಗಿಂಗ್ ಮಾಡದೆ ಹೋದರೆ ಮತ್ತು ಇವು ಎಲ್ಲ ಇವರು ಎಷ್ಟು ಮಂದಿ ಅಧಿಕಾರಿ ಹೋಗಿದಾರೆ ಅವರೆಲ್ಲರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀನಿ. ಮತ್ತು ಒಂದು ವಾರದಾಗ ಕುಡಿ ನೀರಿನ ಸಮಸ್ಯೆ ಆಗಲಿ ಇನ್ನಿತರ ಏನಾದರೂ ಸಮಸ್ಯೆ ಉದ್ಭವ ಆಯಿತು ಆ ಗ್ರಾಮದಲ್ಲಿ ಅಂದರೆ ಇವ್ರು ಎಷ್ಟು ಮಂದಿ ಹೋಗಿದಾರೆ ಅಷ್ಟು ಮಂದಿ ವಿರುದ್ಧ ನಾನು ಸೈದಾಪುರ ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ಪ್ರತಿಭಟನೆ ಮಾ ಪ್ರಕರಣ ದಾಖಲು ಮಾಡ್ಬೇಕಾಗ್ತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೀನಿ.
ನೀರ್ ಹೋಯ್ತಾರ ಏನ್ರು? ಬರಕ್ ಬಂದ್ ನಮಗ್ ಗುದ್ದಾಡ್ ಹೋಯ್ತಾರ.
ಕಲೆಕ್ಷನ್ ಕೊಟ್ಟಿದ್ರೆ ಕಲೆಕ್ಷನ್ ಕೊಟ್ಟಾಗ ಪೂರ್ತಿ ಸೋರ್ತಿತ್ತು ಇದು.
ನಾವೇ ಚೆಕ್ ಮಾಡಿ
ಬರೋದು ಮುಂಜಾನೆ ಒಂದ್ ತಾಸು ಬಿಡ್ತಾರ, ಸಂಜೆ ಹೊತ್ತು ಸಾಯಂಕಾಲ ಬಿಡಲ್ಲ. ಒಂದೇ ತಾಸ್ನಾಗ ಹೆಣ್ಮಕ್ಳು ಹೊಡೆದಾಡ್ತಾರ. ನನಗ ನಿನಗ ನನಗ ನಿನಗ ಅಂತ ನೀರು. ಇಷ್ಟು ಮಂದಿಗೆ ಒಂದು ನಳೆ ಇಲ್ಲ, ಇದೊಂದೇ ನಳೆ ಇರೋದು.
ಎಲ್ಲರೂ ಇರ್ತಾರೆ ಊರವರು. ಕನೆಕ್ಷನ್ ಕೊಟ್ಟು ಒಂದ್ಸರಿ ಟಾಕಿ ತುಂಬಿ ಟ್ರಯಲ್ ರನ್ ಮಾಡ್ರಿ. ನೀರು ಎಕಡೆ ಹೋಗ್ತಾವೆ ಏನಂತ ಚೆಕ್ ಮಾಡ್ರಿ. ಚೆಕ್ ಮಾಡ್ಕೊಂಡು ಎಲ್ಲ ಕನೆಕ್ಷನ್ ಇತ್ತು ಸರಿ, ಕನೆಕ್ಷನ್ ಇಲ್ಲ ಅಂದ್ರೆ ಇಲ್ಲಿಂದ ಕನೆಕ್ಷನ್ ತಗೊಂಡು ಆ ಟಾಕಿ ಹತ್ರ ಅಲ್ಲಿಗೆ ಪೈಪ್ ಲೈನ್ ಮಾಡ್ಕೊಂಡು ಅಲ್ಲಿ ಕನೆಕ್ಷನ್ ಕೊಟ್ಟರೆ ಅಲ್ಲಿ ನೀರು ಹೋಗ್ತಾವೆ ಎಲ್ಲ ಕಡೆ. ಇಲ್ಲಿಂದ ಪೈಪ್ ಹೋಗಿ ಅಲ್ಲಿ ಕೊಡಬೇಕು ನೀವು.
ಅಲ್ಲಿ ಎರಡೆರಡು ಬೋರ್, ಅಲ್ಲಿ ನಮ್ಮ ಮನೆ ಮುಂದಳಿಂದ ಆ ಕಡೆ ಒಂದು ಬೋರ್ ಅದ, ಸ್ವಲ್ಪ ಅನುಕೂಲ ಅದ. ನೀವು ಇಲ್ಲಿ ಎಲ್ಲಿ ತೊಂದರೆ ಅದ ಅಲ್ಲಿಗೆ ಬಿಟ್ರಿ ನೀವು, ಯಾಕೆ ಬಿಟ್ರಿ ಗೊತ್ತಿಲ್ಲ. ಯಾಕೆ ಅದು ಇದೇ ಪೈಪ್ ಲೈನ್ ಒಂದು ಕೆಬಿನ್ ಪೈಪ್ ಹಾಕಿ ಎರಡು ಮೂರು ಗೇಟ್ ಕೊಡ್ಸಿರಿ, ಅವ್ರಿಗೆ ಅನುಕೂಲ ಆಗ್ತಿಲ್ಲ. ಎಷ್ಟು ಮಂದಿ
ಏನು ಸರ್ ಮತ್ತೆ ಪಂಪ್ ಹಾಕ್ಬಿಟ್ರಿ ಹೇಳ್ತೀವಿ ಸರ್, ಹೇಳಿದ್ರೆ ಕೇರ್ ಮಾಡೋ ಪಿ ಡಿ ಅವ್ರು ಹೇಳ್ಬೇಕಲ್ಲ ಸರ್ ಅವ್ರಿಗೆ. ಮತ್ತೆ ಯಾರು ಹೇಳ್ಬೇಕು ರೀ? ನಾವು ಹೇಳಿದ್ರೆ ಈಗ ಅವ್ರಿಗೆ ಹೇಳಿದ್ರೆ ಅವ್ರನ್ನ ಹೇಳಲ್ಲ, ಮತ್ತೆ ನಾವು ನಿಮಗೆ ಬಂದು ಭೇಟಿ ಆಗ್ಬೇಕಾಗ್ತದೆ ಸರ್. ನಾವು
ಗೊತ್ತಿಲ್ಲ, ಪ್ಲಾನ್ ಮಾಡ್ರಿ ಮೇಡಮ್, ನಮ್ಗೆ ಗೊತ್ತದ ಪ್ಲಾನ್ ಮಾಡಿದ್ದು. ಈಗ ಫಿಫ್ಟೀನ್
ಹ್ಞೂ ಸರ್, ಜೆ ಜೆ ಬಂದದಕ್ಕೆ ಎಲ್ಲ ಜೆ ಜೆ ಬಂದದಕ್ಕೆ ಇದು ಮಾಡಿದ್ರು
ಅಂತ ಹೇಳಿ ಕೇಸ್ ನಮ್ಗೆ ವರ್ಕ್ ಕೊಡಿಸ್ಕೊಂಡು ಪ್ಲಾನ್ ಮಾಡಿ ಯಾವ ಥರ ನಮ್ಗೆ ಗೊತ್ತಾಗ್ತದೆ ಸರ್. ಅಂದ್ರೆ ಅಲ್ಲ, ದುಡ್ಡು ಬಂದಿಲ್ಲ ಸರ್, ಅದು ಓಕೆ. ಫಿಫ್ಟೀನ್ ಫೈನಾನ್ಸ್ ಅಂದ್ರೆ ನಮ್ಗೆ ಈ ತರ ಮಾಡ್ಬೇಕಂತ ಪ್ಲಾನ್ ಹೇಳ್ಬೇಕಲ್ರಿ.
ಹೋಗಿಲ್ಲ,
ಅಲ್ಲಿಗೆ ಹೋಗಿಲ್ಲ ಸರ್, ಪೈಪ್ ಹೋಗಿಲ್ಲ.
ಮೊದಲು ಹಾಕಿದಾರ ಹೋಗಿಲ್ಲ,
ಹೋಗಿಲ್ಲ. ಇನ್ನು ಅರ್ಧಕ್ಕೆ ಮುರ್ದಕ್ಕೆ ಹಂಗೆ ಅದ್ರಿ, ಪೈಪ್ ಲೈನೇ ಮಾಡಿಲ್ಲ ಊರಾಗ.
ಅದು ಹಾಕಿ ಕೊಡ್ತಾರೆ, ಎಲ್ಲಿ ತಕ ಹೋಗ್ಯದ ಅಲ್ಲಿಂದ ನಾವು ಹಾಕಿ ಕೊಡ್ತೀವಿ.
ತೋರಿಸ್ತ ಬರ್ರಿ ನಿಮ್ಗೆ ಜೆ ಜೆ.
ಅದೇ ರೀ ಕರೆಕ್ಟ್, ಎಲ್ಲಿ ತಕ ಹೋಗ್ಯದಲ್ಲ.
ನಾವು ಅದು ಬೋರ್
ಡೈರೆಕ್ಟ್ ಬೋರ್ವೆಲ್ ಕೊಡ್ತೀವಿ.
ಅಲ್ಲ, ಬೋರ್ವೆಲ್ ಆ ನೀರು ಡೈರೆಕ್ಟ್ ನಳಗಳಿಗೆ ಹೋಗ್ತದ ಏನು ಟ್ಯಾಂಕಿಗೆ ಹೋಗ್ತದ ನೀರು?
ಏನದ ನೀರು ಬರ್ತಾವಿಲ್ಲ, ಬರೀ ಇಂಥವ್ ನೋಡ್ಕೊಂಡ್ರೆ ಸಾಕ್ರಿ. ನಾವು ಬೇರೆ ಯಾವ್ದು
ಈಗ ಇಲ್ಲಿಂದ ತಂದು ಕೊಡಕ್ ಬರ್ತಾರೆ, ಅಲ್ಲಿಂದನೇ ಪೈಪ್ ಲೈನ್ ಹೊಸದ್ ಮಾಡ್ಕೊಂಡ್ರೆ
ಒಳಗಡೆ ಸರ್. ಇವಾಗ ನೀರು ನ್ಯಾಯ ಬರ್ತಾವ್ರಿ, ನೀರು ಇಲ್ಲಿ ಕನೆಕ್ಷನ್ ಕೊಟ್ಟರೆ ಹೋಗ್ತಾವ ನೀರ.
ಮಿಷಿನ್ ಬಂದವ ಕಟ್ ಮಾಡ್ಬೇಕಂದ್ರೆ ರೋಡ್ ಕಟ್ ಮಾಡಿ ಹಾಕ್ಬೋದು, ಏನ್ ತೊಂದ್ರೆ ಇಲ್ಲ. ನೀವು ಸುಮ್ಮ ಈಗ ಏನೇನು ಹೇಳಿದ್ರೆ ಅದೇನು ಕೆಲಸ ಇಲ್ಲ.
ವಾಟರ್ ಮೇಂಟೆನ್ಸ್ ಇಟ್ಕೊಂಡಿರ್ತೀರಿ, ಮೇಂಟೆನ್ಸ್ ಜಾಸ್ತಿ ಖರ್ಚಾಗಲ್ಲ. ಒಂದು ಲಕ್ಷ ರೂಪಾಯಿ ಇಲ್ಲಿ ಇಟ್ಕೊಂಡಿರ್ತೀರಿ ಮೇಂಟೆನೆನ್ಸ್ನಾಗೆ ಇಟ್ಕೊಂಡು ಒಂದು ಇಷ್ಟ ನಲ್ವತ್ತು ಮನೆಗಳಿಗೆ ಇದು ಆಗ್ತದೆ. ಹಾಂ,
ನೀರು ಹೆಚ್ಚಿ ಅದು ಹಳೇದು ಟ್ಯಾಂಕ್ ಡೆಮಿನೇಷನ್ ಮಾಡ್ಬೇಕಂತ.
ಕೇಳಿ ಕೇಳಿ ಫಸ್ಟ್ ಇಲ್ಲಿ ನೀವು ಕನೆಕ್ಷನ್ ಇರುತ್ತೆ.
ಏನದ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ. ಕೆಬ್ಬಣ ಪೈಪ್ ಮ್ಯಾಗ ಹಾಕಿದ್ರೆ ಅನುಕೂಲ ಆಗ್ತದೆ ಅಂದ್ರೆ ಮಾಡಿಕೊಡ್ತೀನಿ.
ಆಯ್ತು, ಅನುಕೂಲ ಯಾಕೆ ಅಲ್ಲ, ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ, ಅನುಕೂಲ ಆಗಲ್ಲ, ಮಾಡಿಸಿ ಕೊಡಿ. ಹಾಂ.
ಬರ್ತೀನಿ.